ನಾನು ಸಿದ್ಧಿದಾತ್ರಿ ದೇವತೆಯಾಗಿದ್ದೇನೆ. ನನ್ನನ್ನು ಒಂಬತ್ತನೇ ದಿನದಂದು ಪೂಜಿಸಲಾಗುತ್ತದೆ. ನನ್ನನ್ನು ಪೂಜಿಸುವುದರಿಂದ ಭಕ್ತರ ಲೌಕಿಕ ಮತ್ತು ಪಾರಮಾರ್ಥಿಕ ಎಲ್ಲ ಆಶೆಗಳು ಈಡೇರಿಸುತ್ತೇನೆ. ತ್ರಿಮೂರ್ತಿಗಳಿಗೆ ಒಂಬತ್ತು ನಿಧಿಗಳು ಮತ್ತು ಹತ್ತು ವಿಧದ ಅಲೌಕಿಕ ಶಕ್ತಿಗಳನ್ನು ನೀಡಿದ್ದೇನೆ. ವ್ರತ ನಡೆಸುವುದು ಮತ್ತು ಶಿಸ್ತುಬದ್ಧ ಆಧ್ಯಾತ್ಮಿಕ ಜೀವನದಲ್ಲಿ ನಿಮ್ಮನ್ನು ಮುಂದುವರಿಯಲು ಪ್ರೇರೇಪಿಸುತ್ತೇನೆ. ನನಗೆ ಸಂಪಿಗೆ ಹೂವು ಎಂದರೆ ಇಷ್ಟ. ಅಲ್ಲದೆ ತೆಂಗಿನಕಾಯಿ, ಹೂವು, ಹಣ್ಣು ಇಟ್ಟು ನೈವೇದ್ಯ, ಪಂಚಾಮೃತ ಅರ್ಪಿಸಿ ಪೂರಿ, ಹಲ್ವಾ ಮತ್ತು ಸಿಹಿ ತಿನಿಸುಗಳನ್ನು ಅರ್ಪಿಸಿದರೆ ಹೆಚ್ಚು ಮಂಗಳಕರ. ನಾನು ಕೇತುವಿನ ಅಧಿಪತಿಯಾಗಿದ್ದು ಜನರ ಮನಸ್ಸಿನ ಮೇಲೆ ಆಡಳಿತ ನಡೆಸುವುದು ಮತ್ತು ಶಿಸ್ತುಬದ್ಧ ಆಧ್ಯಾತ್ಮಿಕ ಜೀವನದಲ್ಲಿ ನಿಮ್ಮನ್ನು ಮುಂದುವರಿಯಲು ಪ್ರೇರೇಪಿಸುತ್ತೇನೆ. ನನಗೆ ಸಂಪಿಗೆ ಹೂವು ಎಂದರೆ ಇಷ್ಟ. ಅಲ್ಲದೆ ತೆಂಗಿನಕಾಯಿ, ಹೂವು, ಹಣ್ಣು ಇಟ್ಟು ನೈವೇದ್ಯ, ಪಂಚಾಮೃತ ಅರ್ಪಿಸಿ ಪೂರಿ, ಹಲ್ವಾ ಮತ್ತು ಸಿಹಿ ತಿನಿಸುಗಳನ್ನು ಅರ್ಪಿಸಿದರೆ ಹೆಚ್ಚು ಮಂಗಳಕರ. ಜಗತ್ತಿನ ಎಂಟು ಸಿದ್ಧಿಗಳೆಂದರೆ ಅನಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಖ್ಯಾಮ, ಇನ್ನಿತ್ವ, ವಶಿತ್ವ. ಇವುಗಳನ್ನು ನವದುರ್ಗೆಗಳಲ್ಲಿ ನಾನೇ ಎಲ್ಲ ಅಂಶಗಳನ್ನು ಹೊಂದಿದ್ದೇನೆ. ಆತನ ದೇಹದ ಅರ್ಧ ಭಾಗವು ನನ್ನೊಂದಿಗೆ, ನನ್ನ ಶಕ್ತಿಯೊಂದಿಗೆ ಐಕ್ಯವಾಯಿತು. ಇದರಿಂದ ಶಿವನನ್ನು ಅರ್ಧನಾರೀಶ್ವರ ಎಂದು ಕರೆಯಲಾಗುತ್ತದೆ.
ಇಲ್ಲಿ ನೀಡಿರುವ ಮಂತ್ರವನ್ನು ಪಠಿಸುತ್ತಾ ಪೂಜೆ ಮಾಡುವುದು ಅತ್ಯಂತ ಮಂಗಳಕರವಾಗಿದೆ. ನಿಮಗೆ ಸನ್ಮಂಗಳವಾಗಲಿ. ಧನ್ಯವಾದಗಳು.